Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ಇಂದಿನ ಸಂಚಿಕೆಯಲ್ಲಿ ಶಾರದಮ್ಮನ ಮಾತುಗಳನ್ನು ಕೇಳಿ ಮೌನವಾಗಿ ನಿಂತಿದ್ದ ನಿಶಾಂತ್ ತನ್ನ ಪಿ ಎ ಕುಮಾರ್ನನ್ನು ಕರೆದು, ಕುಮಾರ್, ಮೀಟಿಂಗ್ನ ಪೋಸ್ಟ್ಪೋನ್ ಮಾಡಿ, ನನಗೆ ಮುಖ್ಯವಾದ ಕೆಲಸವಿದೆ, ನಾನು ತಕ್ಷಣ ಹೊರಡಬೇಕು ಎಂದು ಗಾಬರಿಯಿಂದ ತನ್ನ ಕಾರಿನಲ್ಲಿ ಹೊರಟ ನಿಶಾಂತ್. ಶಾರದಮ್ಮ ನಿಶಾಂತ್ನ ಮನೆಯ ಕೆಲಸದ ಸಹಾಯಕಿ. ನಿಶಾಂತ್ ಮನೆಯಲ್ಲಿ ಇಲ್ಲದ ಸಮಯ ಅಮ್ಮ ಒಬ್ಬರೇ ಇರುವ ಕಾರಣ ಅವರೊಂದಿಗೆ ಜೊತೆಯಾಗಿರಲಿ ಎಂದು ಶಾರದಮ್ಮನಿಗೆ ತಮ್ಮ ಮನೆಯಲ್ಲೇ ಆಶ್ರಯ ಕೊಟ್ಟಿರುತ್ತಾರೆ. ಶಾರದಮ್ಮನ ನಿಷ್ಠಾವಂತ ಕೆಲಸ, ಅವರ ವಯಸ್ಸಿಗೆ ಬೆಲೆ ಕೊಟ್ಟು ತಮ್ಮ ಮನೆಯ ಹಿರಿಯವರಂತೆ ಸ್ಥಾನ ಕೊಟ್ಟು ಗೌರವಿಸುತ್ತಿರುತ್ತಾರೆ. ತಂದೆಯ ಸಾವನ್ನು ನೆನಪಿಸಿಕೊಂಡು ವೇದನೆ ಪಡುತ್ತಿದ್ದ ನಿಶಾಂತ್ಗೆ ತನ್ನ ತಾಯಿಗೆ ಏನಾಗಿರಬಹುದೆಂದು ಗಾಬರಿಯಾಗುತ್ತದೆ. ವೇಗದಲ್ಲಿ ಕಾರನ್ನು ಚಲಾಯಿಸುತ್ತಾ ನಿಸರ್ಗ ಹಾಸ್ಪಿಟಲ್ ಮುಂದೆ ಬಂದು ಕಾರ್ ನಿಲ್ಲಿಸಿದ. ರಿಸೆಪ್ಷನ್ ಬಳಿ ಬಂದು ಸಂಧ್ಯಾ ಅನ್ನೋ ಪೇಷಂಟ್ ಯಾವ ವಾರ್ಡ್ನಲ್ಲಿದ್ದಾರೆ ಎಂದು ವಿಚಾರಿಸಲು ರಿಸೆಪ್ಷನಿಸ್ಟ್, ಸರ್ ಒಂದು ನಿಮಿಷ ಚೆಕ್ ಮಾಡಿ ಹೇಳ್ತೀನಿ ಎಂದವರೇ, ಸರ್ ಅವರು ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದಾರೆ, ನೀವೀಗ ಅವರನ್ನು ನೋಡೋದಕ್ಕಾಗೋದಿಲ್ಲ, ಡಾಕ್ಟರ್ ಹೇಳೋವರೆಗೂ ವೆಯ್ಟ್ ಮಾಡಬೇಕು ಎಂದರು ರಿಸೆಪ್ಷನಿಸ್ಟ್. ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ತಕ್ಷಣ ಎಮರ್ಜೆನ್ಸಿ ವಾರ್ಡ್ ಬಳಿ ಓಡಿದನು ನಿಶಾಂತ್. ನಿಶಾಂತ್ನನ್ನು ಕಂಡ ಶಾರದಮ್ಮ, ನಿಶಾಂತಪ್ಪ ಎಂದು ಅವನ ಕೈಯನ್ನು ಹಿಡಿದರು. ಶಾರದಮ್ಮ, ಏನಾಯ್ತು ಅಮ್ಮಂಗೆ ಎಂದು ಗಾಬರಿಯಿಂದ ನಿಶಾಂತ್ ಕೇಳುತ್ತಿರಲು, ನಿಶಾಂತಪ್ಪ, ನಾನು ಅಮ್ಮೋರು ಇಬ್ರು ತಿಂಡಿ ತಿಂದು ಹಾಗೆ ಸುಮ್ಮನೆ ಮಾತಾಡ್ತಾ ಕುಳಿತಿದ್ವಿ. ಆಗ ಅಮ್ಮೋರ್ಗೆ ಮಾತಾಡ್ತಾ ಕೆಮ್ಮು ಬಂತು. ಸ್ವಲ್ಪ ಸಮಯದ ನಂತರ ಕೆಮ್ಮು ಜಾಸ್ತಿ ಆಗುತ್ತಿದ್ದಂತೆ ನಾನು ನೀರನ್ನು ತರೋಕೆ ಅಂತ ಅಡುಗೆ ಮನೆ ಕಡೆ ತೆರಳಿದೆ. ನಾನು ಬರೋ ಅಷ್ಟರಲ್ಲಿ ಅಮ್ಮೋರು ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ತಕ್ಷಣ ಪಕ್ಕದ ಮನೆಯವ್ರ ಸಹಾಯದಿಂದ ಆಸ್ಪತ್ರೆಗೆ ಸೇರಿಸಿದೆ ಎಂದು ಶಾರದಮ್ಮ ಹೇಳುತ್ತಿರಲು, ಅಮ್ಮ ಎಷ್ಟು ಆಕ್ಟಿವ್ ಆಗಿದ್ರಲ್ಲ ಶಾರದಮ್ಮ, ಸಡನ್ ಆಗಿ ಯಾಕೆ ಹೀಗಾಯ್ತು ಎಂದು ನಿಶಾಂತ್ ಹೇಳುತ್ತಿದ್ದಂತೆ, ಇದು ಮೊದಲನೇ ಬಾರಿ ಅಲ್ಲ ನಿಶಾಂತಪ್ಪ, ಅಮ್ಮೋರು ತುಂಬ ದಿನದಿಂದ ಸುಸ್ತು ಎಂದು ಆಯಾಸದಿಂದ ಮಲಗ್ತಿದ್ರು. ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾನೆ ಇತ್ತು. ಆದರೆ ನಿಮ್ಮ ಮುಂದೆ ಅವರು ಎಂದು ಗೊತ್ತು ಮಾಡ್ಕೊಂಡಿರಲಿಲ್ಲ. ಈಗಷ್ಟೇ ಕಂಪ್ನಿಯಲ್ಲಿ ಯಶಸ್ವಿ ಕಾಣ್ತಿರೋ ನಿಮಗೆ ತೊಂದರೆ ಆಗಬಾರ್ದು ಅಂತ ಅನೇಕ ಬಾರಿ ನಾನೇ ಆಸ್ಪತ್ರೆಗೆ ಹೋಗೋಣ ಬನ್ನಿ ಅಮ್ಮವ್ರೆ ಎಂದರೂ ನಿರ್ಲಕ್ಷ್ಯ ಮಾಡ್ತಿದ್ರು. ಇಂದು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ ಎಂದು ಹೇಳುತ್ತಿರುವಂತೆ ಸಿಸ್ಟರ್ ಒಬ್ಬರು, ಇಲ್ಲಿ ಸಂಧ್ಯಾ ಎನ್ನುವವರ ಜೊತೆ ಬಂದಿರುವವರು ಯಾರು? ಡಾಕ್ಟರ್ ಕರೀತಾ ಇದ್ದಾರೆ, ಬನ್ನಿ ಎಂದು ಕರೆಯಲು, ಎಸ್ ಸಿಸ್ಟರ್ ಎಂದು ನಿಶಾಂತ್ ಡಾಕ್ಟರ್ನ ಮೀಟ್ ಮಾಡಲು ತೆರಳಿದ.
ಇತ್ತ ಪ್ರಿಯಾ ತನ್ನ ತಾಯಿ ಗೀತಾರನ್ನು ಕರೆದುಕೊಂಡು ಅದೇ ಆಸ್ಪತ್ರೆಗೆ ತೆರಳಿದಳು. ತಾಯಿಯ ಜೊತೆ ಬಂದ ಪ್ರಿಯಾ ಗೀತಾರನ್ನು ಅಲ್ಲೇ ಕುಳಿತುಕೊಳ್ಳುವಂತೆ ಹೇಳಿ ಇ ಸಿ ಜಿ ಮಾಡಿಸುವುದಕ್ಕೆ ಟೋಕನ್ ತರಲು ತೆರಳಿದಳು. ಗೀತಾರವರು ತನಗೋಸ್ಕರ ತನ್ನ ಮಗಳು ಇಷ್ಟು ಕಷ್ಟಪಡುವುದನ್ನು ಕಂಡು, ನಮ್ಮಂಥವ್ರ ಹೊಟ್ಟೆನಲ್ಲಿ ಪ್ರಿಯಾ ಹುಟ್ಟಬಾರ್ದಿತ್ತು. ಹುಟ್ಟಿದ ದಿನದಿಂದಲೂ ಕಷ್ಟನೇ ಅನುಭವಿಸ್ತಾ ಇರುವ ಪ್ರಿಯಾ ಈಗ ಸಂಸಾರದ ಭಾರನೂ ಹೊತ್ತಿದ್ದಾಳೆ. ನಮ್ಮ ಕಷ್ಟಗಳು ಬಗೆಹರಿಯದ ಸಮಸ್ಯೆ. ದೇವ್ರೆ, ನನ್ನ ಮಗಳಿಗಾದರೂ ಈ ಕಷ್ಟಗಳಿಂದ ಮುಕ್ತಿ ನೀಡಿ ಒಂದೊಳ್ಳೆ ಜೀವನನ ಕಲ್ಪಿಸಿಕೊಡಪ್ಪ ಎಂದು ಪ್ರಾರ್ಥಿಸುತ್ತಾ ಕುಳಿತಿರುತ್ತಾರೆ. ಇ ಸಿ ಜಿಗಾಗಿ ಟೋಕನ್ ತಂದ ಪ್ರಿಯಾ, ಅಮ್ಮ ನಮ್ಮದು ಮೂವತ್ತೈದನೇ ಟೋಕನ್ ನಂಬರ್, ಇನ್ನೂ ನಲವತ್ತೈದು ನಿಮಿಷನಾದರೂ ಆಗ್ಬೋದು. ಅಲ್ಲಿಯವರೆಗೂ ಪಕ್ಕದ ಪಾರ್ಕ್ನಲ್ಲಿ ಕೂತು ರೆಸ್ಟ್ ಮಾಡುವಂತೆ ಬಾ ಅಮ್ಮ ಎಂದು ಅಲ್ಲಿಂದ ಹೊರಟರು. ಇತ್ತ ನಿಶಾಂತ್, ಎಕ್ಸ್ಕ್ಯೂಸ್ ಮಿ ಡಾಕ್ಟರ್ ಎಂದು ಕೇಳುತ್ತಾ ಡಾಕ್ಟರ್ ಚೇಂಬರ್ನನ್ನು ಪ್ರವೇಶಿಸಿದ. I am mister Nishant, ಸಂಧ್ಯಾರವರ ಮಗ ಎಂದು ತನ್ನ ಪರಿಚಯವನ್ನು ಮಾಡಿಕೊಂಡ ನಿಶಾಂತ್ಗೆ, hello Nishant, please have a seat ಎಂದರು ಡಾಕ್ಟರ್. ಗಾಬರಿಯಿಂದಲೇ ಕುಳಿತುಕೊಂಡ ನಿಶಾಂತ್, ಡಾಕ್ಟರ್, ನಮ್ಮ ತಾಯಿಗೇನಾಗಿದೆ? ಅವರು ಆರೋಗ್ಯವಾಗಿಯೇ ಇದ್ದಾರಲ್ವಾ ಎಂದು ಕೇಳುತ್ತಿರಲು, ಕಾಮ್ ಡೌನ್ ಮಿಸ್ಟರ್ ನಿಶಾಂತ್, ನಿಮ್ಮ ತಾಯಿ ಆರೋಗ್ಯದ ಬಗ್ಗೆ ಈಗ ನೀವು ಹೇಳಬೇಕು. ಅವರಿಗೆ ಎಂದಿನಿಂದ ಈ ಸುಸ್ತು, ಕೆಮ್ಮು, ಆಯಾಸ ಇದೆ ಅಂತ ಎಂದು ಕೇಳಲು, ಅದು ಎಂದೂ ನನ್ನ ಗಮನಕ್ಕೆ ಬಂದಿಲ್ಲ ಡಾಕ್ಟರ್. ಆದರೆ ನಮ್ಮ ಶಾರದಮ್ಮ ಹೇಳೋ ಪ್ರಕಾರ ಅವರು ಬಹಳ ದಿನಗಳಿಂದ ಆಯಾಸದಿಂದ ಇರುತ್ತಿದ್ರಂತೆ ಎಂದು ಹೇಳಿದ ನಿಶಾಂತ್ಗೆ, ಓಕೆ ಮಿಸ್ಟರ್ ನಿಶಾಂತ್, ನಿಮ್ಮ ತಾಯಿ ಈಗ ಬಹಳ ನಿಶಕ್ತರಾಗಿದ್ದಾರೆ, ಹಾಗಾಗಿ ಇಂದು ಇಲ್ಲೇ ಅಡ್ಮಿಟ್ ಮಾಡಿ. ಅವರಿಗೆ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ಗಳನ್ನೆಲ್ಲ ಮಾಡೋದಿದೆ, ಅದರ ರಿಪೋರ್ಟ್ ಬಂದ ನಂತರ ಫಾಲೋ ಅಪ್ ಮಾಡಿ ಎಂದು ಹೇಳಿ ಕಳುಹಿಸಿದರು. ಡಾಕ್ಟರ್ನ ಮೀಟ್ ಮಾಡಿ ಬಂದ ನಿಶಾಂತ್ನನ್ನು, ಡಾಕ್ಟರ್ ಏನಂದ್ರು ನಿಶಾಂತಪ್ಪ ಎಂದು ಶಾರದಮ್ಮ ಕೇಳುತ್ತಿದ್ರೆ, ಬ್ಲಡ್ ಆ್ಯಂಡ್ ಯೂರಿನ್ ಟೆಸ್ಟ್ ಮಾಡಿಸೋದಕ್ಕೆ ಹೇಳಿದ್ದಾರೆ ಶಾರದಮ್ಮ. ಹಾಗೆ ಅಮ್ಮ ತುಂಬ ಸುಸ್ತಾಗಿರೋದ್ರಿಂದ ಇವತ್ತು ನಾವಿಲ್ಲೇ ಇರಬೇಕಾಗತ್ತೆ, ನಾಳೆ ರಿಪೋರ್ಟ್ ಬಂದ ನಂತರ ಡಾಕ್ಟರ್ನ ಮೀಟ್ ಮಾಡಬೇಕು ಎಂದ ನಿಶಾಂತ್. ಸಂಧ್ಯಾರನ್ನು ಎಮರ್ಜೆನ್ಸಿ ವಾರ್ಡ್ನಿಂದ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಯಿತು. ಸಂಧ್ಯಾರನ್ನ ಮಾತನಾಡಿಸುವುದಕ್ಕೆ ಶಾರದಮ್ಮ ಮತ್ತು ನಿಶಾಂತ್ ವಾರ್ಡ್ನ ಒಳಗೆ ತೆರಳಿದ್ರು. ನಿಶಾಂತ್ನನ್ನು ನೋಡಿದ ಸಂಧ್ಯಾ, ಕಂದ ಗಾಬರಿಯಾದ್ಯಾ ಎಂದು ಕೇಳುತ್ತಿರಲು, ಅದಿರ್ಲಿ, ನೀವು ಹೇಗಿದ್ದೀರಾ ಸಂಧ್ಯಾ? ಈ ರೀತಿ ಆಯಾಸ ಆಗುವಂತೆ ಯಾಕೆ ಮಾಡ್ಕೋತೀರಾ ನೀವು? ನಿಮಗೆ ಏನಾದರೂ ಆದರೆ ನನ್ನ ಗತಿ ಏನು? ನನಗೆ ಅಂತ ಇರೋರು ನೀವೊಬ್ಬರೇ ಎಂದು ನಿಶಾಂತ್ ಕಣ್ಣಿನಲ್ಲಿ ನೀರು ತುಂಬಿಕೊಂಡ.
ನನಗೆ ಏನೂ ಆಗಿಲ್ಲ ನಿಶಾಂತ್, ನೀನು ಗಾಬರಿ ಆಗ್ಬೇಡ. ನಿನ್ನೆ ರಾಯರ್ ವಾರ ಅಂತ ಉಪವಾಸ ಮಾಡಿದ್ದೆ. ಬೆಳಿಗ್ಗೆ ತಿಂಡಿ ತಿಂದಿದ್ದು ಲೇಟ್ ಆಯಿತು, ಇದ್ರಿಂದ ನಿಶಕ್ತಿಯಾಗಿದೆ ಅನ್ಸುತ್ತೆ ಎಂದು ನಗುತ್ತಾ ನಿಶಾಂತ್ನನ್ನು ಸಮಾಧಾನಪಡಿಸಿದರು ಸಂಧ್ಯಾ. ಶಾರದಮ್ಮ ಸಂಧ್ಯಾರನ್ನು ಕಂಡು, ನೀವು ಮಾತಾಡಿ ಆಯಾಸ ಮಾಡ್ಕೋಬೇಡಿ ಅಮ್ಮವ್ರೆ, ವಿಶ್ರಾಂತಿ ತಗೊಳ್ಳಿ ಎಂದು ಹೇಳಿ ಸಂಧ್ಯಾರನ್ನು ಮಲಗಿಸಿದರು. ನಿಶಾಂತ್ ಅಮ್ಮನಿಗಾಗಿ ಎಳನೀರನ್ನು ತರಲು ಅಲ್ಲಿಂದ ಹೊರಟ. ಮುಂದುವರಿಯುವುದು.